ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ವಿದ್ಯಾರ್ಥಿಗಳ ವಸತಿ ನಿಲಯ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನ. ಸಮಾಜ ಕಲ್ಯಾಣ ಇಲಾಖೆಯ ಗ್ರೇಡ್ ಒಂದು ಅಧಿಕಾರಿ ಹೇಳಿಕೆ. ಗಂಗಾವತಿ ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯ ವಿವಿಧ ವಸತಿ ವಿದ್ಯಾರ್ಥಿ ನಿಲಯಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದ್ದು, ಮೂವತ್ತೊಂದನೇ ಆಗಸ್ಟ್ ಅರ್ಜಿ ಸಲ್ಲಿಸಲು ಕೊನೆಯ ದಿನವಾಗಿದೆ ಎಂದು ಸಮಾಜ ಕಲ್ಯಾಣ ಇಲಾಖೆಯ ಗ್ರೇಡ್ ಒನ್ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಅಧಿಕಾರಿಯಾದ ಡಾಕ್ಟರ್ ಶ್ರುತಿ ಅವರು ಮಂಗಳವಾರದಂದು ಇಲಾಖೆಯ ಕಚೇರಿಯಲ್ಲಿ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ ಮಾಧ್ಯಮದೊಂದಿಗೆ ಮಾತನಾಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗೋಬಿಸಿ ಸೇರಿದಂತೆ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳು ತಾವು ವ್ಯಾಸಂಗ ಮಾಡುವ ಶಾಲೆಯ ದೃಢೀಕರಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಭಾವಚಿತ್ರ, ಆಧಾರ್ ಕಾರ್ಡ್ ಅವುಗಳ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕೆಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನಮ್ಮದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏಳು ಪ್ರೀ ಮೆಟ್ರಿಕ್ ಹಾಸ್ಟೆಲ್, ಮೂರು ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ ಇದೆ. ಸೊ ಅವುಗಳಿಗೆ ಹಾಸ್ಟೆಲ್ ಅಡ್ಮಿಷನ್ಸ್ ಅಪ್ಲಿಕೇಶನ್ಸ್ ಆನ್ಲೈನ್ ಹಾಕಬೇಕು. ಅದು ಪೋರ್ಟಲ್ ಓಪನ್, ವೆಬ್ಸೈಟ್ ಓಪನ್ ಇದೆ. ಮೂವತ್ತೊಂಬತ್ತು ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೊನೆಯ ದಿನಾಂಕ ಪ್ರೀ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್ ಹಾಕಲಿಕ್ಕೆ. ಸೊ ದಯವಿಟ್ಟು ಯಾರಿಗೆಲ್ಲ ಹಾಸ್ಟೆಲ್ ಅವಶ್ಯಕತೆ ಇದೆ, ದಯವಿಟ್ಟು ವೆಬ್ಸೈಟಲ್ಲಿ ಲಾಗಿನ್ ಆಗಿ ಫಾರ್ಮ್ ಫಿಲ್ ಮಾಡಿ, ನಿಮ್ಮ ಹೆಡ್ ಮಾಸ್ಟರ್ ಅಥವಾ ನಿಮ್ಮ ಪ್ರಿನ್ಸಿಪಾಲಿಂದ ಸೈನ್ ಮಾಡಿಸ್ಕೊಂಡು, ಸೀಲ್ ಹಾಕ್ಸ್ಕೊಂಡು, ಇಲಾಖೆಗೆ ಬಂದು ಅಪ್ರೂವ್ ಮಾಡಿಸ್ಕೊಂಡು ನೀವು ಹಾಸ್ಟೆಲ್ ಜಾಯ್ನ್ ಆಗ್ಬೋದು. ಇದನ್ನು ಬಿಟ್ಟು S C and S T ಮಕ್ಕಳಿಗೆ ಮೈನಾರಿಟಿ ಇಲಾಖೆ, ಬಿ ಸಿ ಎಮ್ ಇಲಾಖೆ, ಅಲ್ಲಿ ಕೂಡ twenty five percent seat reserved ಇರುತ್ತೆ. ಹಾಗಾಗಿ ನಮ್ಮ ಇಲಾಖೆಯಲ್ಲಿ ಸೀಟ್ ಸಿಕ್ಕಿಲ್ಲ ಅಂತ ಹೇಳಿ ನೀವು ಬೇಸರಗೊಳ್ಳದೆ ಆ ಇಲಾಖೆ ವೆಬ್ಸೈಟಲ್ಲಿ ಲಾಗಿನ್ ಆಗಿ ಕೂಡ ಅಪ್ಲಿಕೇಶನ್ ಸಲ್ಲಿಸ್ಬೋದು ಅಂತ ನಿಮ್ಮ ಮಾಹಿತಿಗೆ ತಿಳಿಸ್ತೇನೆ.
ಮೇಡಮ್, ಅರ್ಜಿ ಸಲ್ಲಿಸ್ಬೇಕಾದ್ರೆ ಅವರು ಏನನ್ನು ಮಾನದಂಡ ಅನುಸರಿಸ್ಬೇಕು madam?
Caste certificate main. Next ನಿಮ್ಮದು ಯಾವಲ್ಲಿ ಕಾಲೇಜ್ ಅಡ್ಮಿಷನ್ ಆಗಿದೆ ಆ college admission letter, income certificate, ಇದು ಮೇ ಮೂರು ಮುಖ್ಯವಾದದ್ದು. ಅದು ಬಿಟ್ಟು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ದು ಒಂದು ಪ್ರಿಂಟ್ ತೊಗೊಂಡು ಬಂದರೆ ನಮಗೆ ಅನುಕೂಲ ಆಗುತ್ತೆ.
ಮೇಡಮ್, ತಮ್ಮ ಇಲಾಖೆಯಿಂದ ಎಷ್ಟು ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳು ಬರ್ತವೆ ಮೇಡಮ್?
ಪ್ರೀ ಮೆಟ್ರಿಕ್ ನಮ್ಮದು ಸೆವೆನ್ ಇದೆ, ಏಳು. ಪೋಸ್ಟ್ ಮೆಟ್ರಿಕ್ ಮೂರಿದೆ. ಗಂಗಾವತಿಯಲ್ಲಿ ಎರಡು ಪ್ರೀ ಮೆಟ್ರಿಕ್, ಎರಡು ಪೋಸ್ಟ್ ಮೆಟ್ರಿಕ್ ಇದೆ. ಉಳಿದಿದ್ದೆಲ್ಲ ಕನಕಗಿರಿ ಕ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಒಂದು ಪ್ರೀ ಮೆಟ್ರಿಕ್ ಹಾಸ್ಟೆಲ್ ಕಾರಟಗಿಯಲ್ಲಿ.
ಆಯಿತು, ಧನ್ಯವಾದಗಳು.
Thank you.